ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೈದ್ಯಮಿತ್ರ ಡಾಕ್ಟರ್ ಸಂತೋಷ್ ಪೂಜಾರ್. ಇವತ್ತು ಬೆಂಗಳೂರಿನಲ್ಲಿ ನಾವಿದ್ದೀವಿ. ಬೆಂಗಳೂರು ಅಂತಂದ್ರೆ ನಿಯರೆಸ್ಟ್ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದಲ್ಲಿ ವಿಶೇಷತೆ ಏನಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೈತೆ, ಇಶಾ ಫೌಂಡೇಶನ್, ಸದ್ಗುರು ಮಹಾರಾಜರ ಒಂದು ಕನಸಿನ ಕೂಸು. ಇಶಾ ಫೌಂಡೇಶನ್ನಲ್ಲಿ ಆದಿಯೋಗಿ ಬೆಟ್ಟ, ಆದಿಯೋಗಿ ಸಾಕ್ಷಾತ್ ಪರಮಾತ್ಮನನ್ನು ನೋಡೋದಕ್ಕೆ ಹೊಂಟಿದ್ದೀವಿ. ಈ ಒಂದು ಸಂದರ್ಭದೊಳಗೆ ನಮ್ಮ ಸ್ನೇಹಿತರಾದಂಥ ಗಂಗಾಧರ್ ಮುದ್ದೇಬಿಹಾಳ್, ನಮ್ಮ ಎರಡು ಮುದ್ದುಮರಿ ಮಕ್ಕಳು, ಹಾಗೆ ನಮ್ಮ ಮಿಸ್ಸಸ್ಸು, ನಾನು ಎಲ್ಲರೂ ಕುಡ್ಕೊಂಡು ಹೋಗ್ತಿದ್ದೀವಿ. ಹಾಯ್ ಮಾಡ್ರು ಎಲ್ಲರೂ. ಹಾಯ್. ಸದ್ಗುರು ಮಹಾರಾಜರ ಸನ್ನಿಧಿಯ ದ್ವಾರ ಬಾಗಿಲು ಇದು.
ಕೇಳೋ ಮಾದೇವ, ಮನ್ಸನ ಜೀವ ನೀನುಡಿಸಿ ಆಡಕ ಢಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತಿ ಹಿಂಗ? ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ, ಉರುಳಿಸಿ ದಾಳ, ನಡೆಸಿದಿ ಬಾಳ. ಶಿವ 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 ಶಿವ.
ನಾವು ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಆದಿಯೋಗಿ ಒಂದು ಸ್ಥಳದಲ್ಲಿದ್ದೀವಿ. ತುಂಬ ಅದ್ಭುತವಾದ ಸ್ಥಳ. ತಾವೆಲ್ಲರೂ ಒಂದ್ಸರಿ ಬಂದು ನೋಡ್ಕೊಳ್ಬಹುದು. ಬಹಳನೇ ವಿಶೇಷವಾದಂಥ ಇರುವಂತಹ ಸ್ಥಳ ಇದಾಗಿದೆ. ಸಾಕ್ಷಾತ್ ಪರಮಾತ್ಮನೇ ಈ ಒಂದು ಬೆಟ್ಟದಲ್ಲಿ ಕುಂತಂಗಾಗಿದೆ. ಆದಿಯೋಗಿ ಸರ್ವ ವಿಶ್ವ ಶಾಂತಿಗೋಸ್ಕರ ಜ್ಞಾನದಾದಂಥ ಸ್ಟ್ಯಾಚ್ಯೂ ಇದಾಗಿದೆ. ವಿಶ್ವಶಾಂತಿಗೋಸ್ಕರ ಸೃಷ್ಟಿಯಾದಂಥ ಸ್ಟ್ಯಾಚ್ಯೂ ಇದು. ಸದ್ಗುರು ಶ್ರೀಗಳ ಒಂದು ಯೋಚನೆ ಇದು. ಇಶಾ ಫೌಂಡೇಶನ್ನ ಆದಿಯೋಗಿ ಬ್ರಾಂಚ್ ನಮ್ಮ ಕರ್ನಾಟಕದೊಳಗಿರೋದು. ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಒಂದು ಅದ್ಭುತವಾದ ಸ್ಟ್ಯಾಚ್ಯೂ. ನಮಗ್ ಗೊತ್ತಿದ್ದಂಗೆ ಸಾಕ್ಷಾತ್ ಪರಮಾತ್ಮ ಎಲ್ಲಿರ್ತಾನೋ ಅಲ್ಲಿ ನಂದಿ ಇರಲೇಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ನಂದಿ ಸ್ಟ್ಯಾಚ್ಯೂ ಕೂಡ ಇಲ್ಲಿದೆ. ಅದ್ಭುತವಾದಂಥ ಅತಿ ದೊಡ್ಡ ನಂದಿ ಸಾಕ್ಷಾತ್ ಭಗವಂತನ ಮುಂದೆ ಪ್ರತ್ಯಕ್ಷನಾಗಿದ್ದಾನೆ. ಆದಿಯೋಗಿ ಪರಮಾತ್ಮನ ಮುಂದೆ ನಂದಿ ಪ್ರತಿಷ್ಠಾಪನೆ.
ಪ್ರತಿದಿನ ರಾತ್ರಿ ಇಲ್ಲಿ ಲೇಸರ್ ಶೋ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಸ್ಥಳಾವಕಾಶ. ಮತ್ತು ಶಿವರಾತ್ರಿ ದಿನಾನೂ ಇಲ್ಲೊಂದು ಸದ್ಗುರು ಮಹಾರಾಜರು ಇಲ್ಲಿ ಬಂದ್ ಕೇಸಿ ಶಿವರಾತ್ರಿ ಜಾಗರಣೆಯನ್ನು ಮಾಡ್ತಾರೆ. ಈ ಜಾಗ ಅವತ್ತಿನ ದಿನ ಸಾಲದೇ ಇಲ್ಲ. ನಾವೆಲ್ಲರೂ ನೋಡಿದೀವಿ ಟಿವಿಯಲ್ಲಿ. ಪ್ರತಿದಿನ ಕೂಡ ಇಲ್ಲಿ ಲೇಸರ್ ಲೈಟ್ ಇರುತ್ತೆ. ಸಾಕ್ಷಾತ್ ಪರಮಾತ್ಮ ರಾತ್ರಿ ಹೊತ್ತು ಪ್ರತ್ಯಕ್ಷ ಆದಂಗಿರುತ್ತೆ. ಸಾವಿರಾರು ಜನ ಇಲ್ಲಿ ಪ್ರತಿದಿನ ಕೂಡ ಇರ್ತಾರೆ. ಈ ಸ್ಥಳದ ಇನ್ನೊಂದು ವಿಶೇಷತೆ ಏನಂತಂದ್ರೆ, ನಾವು ಪ್ರತಿ ಒಂದು ಧರ್ಮಕ್ಷೇತ್ರಗಳಲ್ಲಾಗ್ಲಿ ಎಲ್ಲನೂ ಎಂಟ್ರಿ ಫೀಸ್ ಅಂತ ನೋಡ್ತೀವಿ. ಇಲ್ಲಿ ಯಾವುದೇ ರೀತಿ ಒಂದು ದುಡ್ಡಿನ ವಿಚಾರವೇ ವ್ಯವಹಾರವೇ ಬರಂಗಿಲ್ಲ. ಎಲ್ಲಿ ಎಂಟ್ರಿ ಫೀಸ್ ಇಲ್ಲ, ನಾವು ಎಲ್ಲನೂ ಫ್ರೀ ಇದೆ, ಬರ್ಬೋದು, ದರ್ಶನ ತಗೋಬೋದು. ರಾತ್ರಿ ಕೂಡ ಲೇಸರ್ ಲೈಟಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಸರಿ ಸುಮಾರು ಒಂದು 50-60 ಎಕರೆ ಜಾಗದೊಳಗೆ ಇದೊಂದು ನಿರ್ಮಾಣ ಆಗಿರ್ಬೋದು ನಮ್ಮ ಅಂದಾಜು. ಒಂದು 50-60 ಎಕರೆ ಕಡಿಮೆ ಇತ್ತು ಅಂದ್ರೆ ಕಮೆಂಟ್ ಮುಖಾಂತರ ನಿಮ್ಗೆ ಏನಾದರೂ ಗೊತ್ತಿದ್ರೆ ತಿಳಿಸ್ಬೋದು. ಎಲ್ಲ ಕ್ಷೇತ್ರಗಳಿಗೆ ಚಪ್ಪಲಿಗೆ ಕೂಡ ಒಂದು ಅಮೌಂಟ್ ಅನ್ನು ಮಾಡಿರ್ತಾರೆ. ಬಟ್ ಈ ಒಂದು ಕ್ಷೇತ್ರದಲ್ಲಿ ಚಪ್ಪಲಿ ಸೇವೆ ಸಮಕ್ಕೆ ಉಚಿತವಾಗೈತೆ. ಇಲ್ಲೊಂದು ಸನ್ನದಿಗೆ ಒಂದು ನಿರ್ವಹಣೆಗೋಸ್ಕರ ಒಂದು ಫಂಡ್ ಇಟ್ಟಾರ ಅಷ್ಟೇ, ನಮ್ಗೆ ಇಷ್ಟ ಬಂದಷ್ಟು ಹಾಕ್ಬೋದು ಅಂತೇಳಿ. ರಾಜರ ಒಂದು ಕನಸಿದು. ಕರ್ನಾಟಕದೊಳಗೂ ಇಶಾ ಫೌಂಡೇಶನ್ ಒಂದು ಅಡಿಯಲ್ಲಿ ಈ ಒಂದು ಧರ್ಮಕ್ಷೇತ್ರ ಹುಟ್ಟಾಕ್ಬೇಕು ಅನ್ನೋ ಒಂದು ಅವರ ಆಸೆ ಈಡೇರಿದೆ.
ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಕ ಢಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ?